ಆಶ್ಚರ್ಯ ಇಲ್ಲ ಇವತ್ತು. ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಕೂಡ ಇದ್ದಾರೆ, ಹಾಗೇನೆ ರಂಜಿತ್ ಕೂಡ ಇದ್ದಾರೆ. I'll go to Abhishek first. Abhishek, D G M O ಇದೆ, ಜೊತೆಗೆ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ ಪಿಎಂ ಮನೆಯಲ್ಲಿ. ಪ್ರಶ್ನೆ ಇರ್ತಕ್ಕಂಥದ್ದು ಡಿಜಿಎಂಒದಲ್ಲಿ ಏನಾಗಬಹುದು, ಭಾರತದ ನಿಲುವೇನಿರುತ್ತೆ, ಪಾಕಿಸ್ತಾನ ಯಾವ ಒಂದು ನಿಲುವನ್ನ, ಅಂದ್ರೆ ಈಗೆಲ್ಲ ಬಾಲ ಮುದ್ರಿದೆ ಪಾಕಿಸ್ತಾನದ್ದು, ಏನಿಲ್ಲ. ಆದರೂ ಕೂಡ ಆದರೂ ಕೂಡ ಪಾಕಿಸ್ತಾನದ ಮುಂದಿನ ನಡೆ ಏನಿರಬಹುದು, ಜೊತೆಗೆ ರಾಜತಾಂತ್ರಿಕ ವಿಚಾರಗಳಿದ್ದಾವಲ್ಲ ಅವೆಲ್ಲ ಏನಾಗ್ತವೆ, ಏನು ನಿಮ್ಗೆ ದೆಹಲಿಯಿಂದ ಒಂದಷ್ಟು ಇನ್ಪುಟ್ಸ್ ಇರುತ್ತೆ, ಸೊ ಏನ್ ಮಾಹಿತಿ ಇದೆ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಡಿಜಿಎಂಒ ಸಭೆ ಮೊದಲು ಸೇರಿರುವಂತಹ ಈ ಒಂದು ಸಭೆ ಪ್ರಧಾನಿಗಳ ಲೋಕ ಕಲ್ಯಾಣ ಮಾರ್ಗದ ನಿವಾಸದಲ್ಲಿ ಏನ್ ನಡೀತಾ ಇದೆ, ರಕ್ಷಣಾ ಸಚಿವ rajnath singh ಇರ್ಬೋದು, ಪ್ರಧಾನಿ Narendra Modi ರವರು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಇರ್ಬೋದು, ಮೂರು ಸೇನಾ ಪಡೆಗಳ ಮುಖ್ಯಸ್ಥರು ಈ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಿರುವಂತದ್ದು. ಇಲ್ಲಿಯವರೆಗೂ ನಡೆದಿರುವಂತಹ ಮಾಹಿತಿಯನ್ನ ಕಲೆ ಹಾಕಲಾಗುತ್ತೆ. ಭಾರತದಿಂದ ಪಾಕಿಸ್ತಾನಕ್ಕೆ ನಡೆಸಿರುವಂತಹ ಪ್ರತಿದಾಳಿಯ ಕುರಿತು ಮಾಹಿತಿಯನ್ನ ನೀಡಲಾಗುತ್ತೆ. ಅದಾದ ನಂತರ ಒಂದು ವೇಳೆ ಪಾಕಿಸ್ತಾನದಿಂದ ceasefire ಉಲ್ಲಂಘನೆ ಮತ್ತೆ ಆದಂತಹ ಸಂದರ್ಭದಲ್ಲಿ ಭಾರತದ ಪ್ರತ್ಯುತ್ತರ ಯಾವ ರೀತಿ ಇದೆ, ನಾವು ಮಾಡಿಕೊಂಡಿರುವಂತಹ ಸಿದ್ಧತೆಗಳೇ ಅನ್ನುವಂತ ಮೊದಲನೇದಾಗಿ ಪ್ರಧಾನಿಗಳ ಗಮನಕ್ಕೆ ತರಲಾಗುತ್ತೆ. ಇದಾದ ನಂತರ ಡಿಜಿಎಂಒ ಅಂದ್ರೆ Director General of Military Operations ರವರ ವಿಚಾರದಲ್ಲಿ ಭಾರತದ ನಿಲುವೇನ್ ಬೇಕು, ಏನ್ ಇರಬೇಕು, ನಾವು ಏನ್ ಮಾತಾಡಬೇಕು, ಒಂದು ವೇಳೆ ಅವ್ರ ಕಡೆಯಿಂದ ಮತ್ತೊಮ್ಮೆ ಉಲ್ಲಂಘನೆ ಆದ್ರೆ ನಾವು ಯಾವ ರೀತಿಯಾದಂತಹ ಪ್ರತ್ಯುತ್ತರವನ್ನ ಕೊಡ್ತೇವೆ ಅಂತ ಕೂಡ ಅವರಿಗೆ ತಿಳಿಸಬೇಕಾಗುತ್ತೆ. ಒಂದಿಷ್ಟು ಡಿಪ್ಲೊಮ್ಯಾಟಿಕ್ ಮಾತುಕತೆಯನ್ನ ಕೂಡ ನಡೆಸಲಾಗುತ್ತೆ ಅನ್ನೋದು ಮಾಹಿತಿ ಸದ್ಯದ ಮಟ್ಟಿಗೆ ಇರುವಂತದ್ದು. ಆದ್ರೆ ಕೇವಲ ಶ್ರೀನಗರ ಅಲ್ಲ, ಜಮ್ಮು ಇರ್ಬೋದು, ಕಾಶ್ಮೀರ್ ಇರ್ಬೋದು, ರಜೌರಿ ಇರ್ಬೋದು, ಪೂಂಚ್ ಇರ್ಬೋದು, ಪಂಜಾಬ್ ಇರ್ಬೋದು, ಅಮೃತ್ಸರ್ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಗುಜರಾತ್ ಇರ್ಬೋದು, ಇಂತಹ ಅನೇಕ ಬಾರ್ಡರ್ ಏರಿಯಾಗಳಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮ ಏನು, ಎಷ್ಟರ ಮಟ್ಟಿಗೆ ಸೇನೆಯನ್ನ ಅಲ್ಲಿ ಈಗಾಗಲೇ ನಾವು ನಿಯೋಜನೆಗೊಳಿಸಲಾಗಿದೆ, ಅವರಿಗೆ ಕೊಟ್ಟಿರುವಂತಹ ಕೆಲಸಗಳೇನು, ಅವರು ಅವರ ಕೆಲಸವನ್ನ ಯಾವ ರೀತಿ ನಿಭಾಯಿಸಬೇಕಾಗತ್ತೆ, ಯಾರೆಲ್ಲ ಕಮಾಂಡರ್ಗಳಿದ್ದಾರೆ ಅವರಿಗೆ ನೀಡಿರುವಂತಹ ಫ್ರೀ ಹ್ಯಾಂಡ್, ಈ ಇಷ್ಟು ಮಾಹಿತಿಯನ್ನ ಇವತ್ತು ಪ್ರಧಾನಿಗಳಿಗೆ ತಿಳಿಸಿ ಅದಾದ ನಂತರ ಡಿಜಿಎಂಒ ಸಭೆಯಲ್ಲಿ ಅಥವಾ ಮೀಟಿಂಗ್ ನಲ್ಲಿ ಏನು ಮಾತಾಡಬೇಕು ಅಂತ ತಿಳಿಸಲಾಗುತ್ತೆ. ಒಂದು ವೇಳೆ ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಒಪ್ಪಂದ ಆಯ್ತು ಅನ್ನೋದೇ ಆಯ್ತು ಅಂದ್ರೆ ಯಾವ ವಿಚಾರದಲ್ಲಿ ಪಾಕಿಸ್ತಾನ ಮೂಗು ತೂರಿಸಬಾರ್ದು, ಯಾವ ವಿಚಾರದಲ್ಲಿ ಭಾರತ ನಾವು ಮುಂದೆ ನುಗ್ಗೋದಿಲ್ಲ ಅನ್ನೋದು ಮಾತುಕತೆ ಆಗುವಂತದ್ದು. ಇದಾದ ನಂತರ ಒಂದೇ ಒಂದು ದಿನ ceasefire ಉಲ್ಲಂಘನೆ ಏನಾದ್ರೂ ಆಯ್ತು ಅನ್ನೋದು ಕಂಡು ಬಂತು ಅಂದಾಗ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದು ಮಾಹಿತಿಯನ್ನ, ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು. ಈ ಕಾರಣದಿಂದ ಕಮಾಂಡರ್ಗಳಿಗೆ ಫುಲ್ ಹ್ಯಾಂಡ್ ಫ್ರೀಡಮ್ ಅನ್ನ ಈಗ ಸೇನೆ ನೀಡಿರುವಂತದ್ದು. ಇವಿಷ್ಟು ಒಂದು ಕಡೆ ಆದ್ರೆ ಈ ಸದ್ಯದ ಮಟ್ಟಿಗೆ ಕಾಶ್ಮೀರ ಬೂದಿ ಮುಚ್ಚಿದ ಕೆಂಡದಂತಾಗಿರುವಂತದ್ದು ಖಂಡಿತವಾಗಿಯೂ ನಿಜ. ಯಾಕೆಂದ್ರೆ ನಾವು ಈ ಸದ್ಯ ಶ್ರೀನಗರದ ಏರ್ಪೋರ್ಟ್ ಬಳಿ ಇದ್ದೇವೆ. ಇಲ್ಲಿ ವರದಿ ಮಾಡೋದಕ್ಕೆ ಅನುಮತಿಯನ್ನ ಸೇನೆಯವರು ನೀಡ್ತಿಲ್ಲ. ಆದ್ರೂ ನಾವು ಅವ್ರನ್ನ ಮನವಿ ಮಾಡಿ ಇಲ್ಲಿ ವರದಿ ಮಾಡ್ತಿದ್ದೇವೆ. ಕಾರಣ ಏನಂತ ನೋಡಿದಾಗ ದೇಶ ಮೊದಲು ಅಂತ ನಂಬಿರುವಂತ republic Kannada ಈಗ ಅವರ ಕೆಲಸಕ್ಕೂ ಕೂಡ ಅಡ್ಡ ಬರುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಅವ್ರು ಹೇಳ್ತಿರುವಂತದ್ದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಇಷ್ಟು ದಿನಗಳಿಂದ ಹೇಗಿತ್ತು, ಈಗ ಮತ್ತೊಂದು ಸ್ಟೆಪ್ ಮೇಲ್ಗಡೆ ಹೋಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಯಾವ ರೀತಿ ತಿರುವು ಬೇಕಾದ್ರೂ ಪಡೆಯುವಂತ ಸಾಧ್ಯತೆ ಇರೋದ್ರಿಂದ ಯಾರು ಕೂಡ ಇಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ವರದಿ ಮಾಡಬಾರ್ದು ಅಂತ ಮನವಿ ಮಾಡ್ತಿರುವಂತದ್ದು. ಇದು ಒಂದು ಕಡೆ ಆದ್ರೆ ಸಿವಿಲಿಯನ್ ಏರಿಯಾಗಳಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಲಾಗಿರುವಂತದ್ದು, ಶಾಲಾ ಕಾಲೇಜುಗಳ ರಜೆ ಮುಂದುವರಿಸಲಾಗಿರುವಂತದ್ದು, ಸರ್ಕಾರಿ ಕಚೇರಿಗಳಲ್ಲಿ ಅದರಲ್ಲೂ ಕೂಡ ಎಸೆನ್ಷಿಯಲ್ ಸರ್ವಿಸಸ್ ಮ್ಯಾನೇಜ್ಮೆಂಟ್ ಆಕ್ಟ್ ನಡಿ ಬರುವಂತಹ ಕೆಲಸಗಳು ಮಾತ್ರ ಈಗ ಆರಂಭ ಆಗಿರುವಂತದ್ದು. ಅದನ್ನು ಹೊರತುಪಡಿಸಿ ಬಹುತೇಕ ಜನರು ಮನೆಯಿಂದಲೇ ಕೆಲಸ ಮಾಡಬೇಕು. ಒಂದು ವೇಳೆ ಸೈರನ್ ಬಂತು ಅಂದ್ರೆ ಮನೆ ಒಳಗಡೆ ಕೂತ್ಕೊಳ್ಬೇಕಾಗತ್ತೆ, ದೀಪವನ್ನ ಆಫ್ ಮಾಡಬೇಕಾಗತ್ತೆ, ಸ್ಕ್ರೀನ್ಗಳನ್ನ ಮುಚ್ಚಬೇಕಾಗತ್ತೆ. ಇಂತಹ ಮಾಹಿತಿಯನ್ನ ಈಗಾಗಲೇ ಕಳೆದ ಅನೇಕ ದಿನಗಳಿಂದ ಯಾವ ರೀತಿ ತಿಳಿಸ್ಕೊಂಡ್ ಬಂದಿದ್ರು ಇವತ್ತಿಗೂ ಕೂಡ ಮುಂದುವರಿಸಿರುವಂತದ್ದು. ಭದ್ರತಾ ಕಾರಣದಿಂದ ನಾವು ಇಲ್ಲಿ ನಿಯೋಜನೆ ಆಗಿರುವಂತಹ ಸೇನೆಯನ್ನ ತೋರಿಸೋದಕ್ಕೆ ಆಗದಿಲ್ಲ ಆದ್ರೂ ಕೂಡ ಈ ಸದ್ಯದ ಮಟ್ಟಿಗೂ ceasefire ಉಲ್ಲಂಘನೆ ಆಗಿಲ್ಲ ಅಂದ್ರೂ ಕೂಡ, ನಿನ್ನೆ ರಾತ್ರಿ ಡ್ರೋನ್ ದಾಳಿ ಆಗಿಲ್ಲ ಅಂದ್ರೂ ಕೂಡ ಭದ್ರತೆ ಈ ಹಿಂದೆ ಯಾವ ರೀತಿ ಮುಂದುವರೆದಿತ್ತು ಅದಕ್ಕಿಂತ ಒಂದು ಹೆಜ್ಜೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟಾಗಿ ಸಂಪರ್ಕದಲ್ಲಿರಿ ಅಭಿಷೇಕ್. ಹಾಗೇನೆ ರಂಜಿತ್ ಇದ್ದಾರೆ ನಮ್ ಜೊತೆ. ರಂಜಿತ್, ಇಡೀ ದೇಶದ ಮನಸ್ಸು ಏನು, ದೇಶದ ನಾಡಿ ಮಿಡಿತ ಏನು ಅನ್ನೋದು ನಮ್ಮ ಮುಖ್ಯಸ್ಥರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಅಂತ ಒಂದು ಸಬಲ ನಾಯಕತ್ವ ಇದೆ. ಸೊ ಮುಂದೆ ಇಡಬೇಕಾದ ಸ್ಟ್ರಾಟಜಿಕ್ ಆದಂತಹ ಹೆಜ್ಜೆ ಏನು ಅನ್ನೋದು ನಿಜ. ಪಾಕ್ ಅಮೆರಿಕ ಈ ಹಿಂದಿನಿಂದಲೂ ಕೂಡ ಪಾಕ್ನ ಚೂಟೋದು ಮತ್ತೆ ತೊಟ್ಟಿಲ್ ತಗೋದು ಎರಡು ಕೆಲಸ ಮಾಡ್ಕೊಂಡೇ ಬಂದಿದೆ. ಮತ್ತು ಕಾಶ್ಮೀರದ ವಿಷಯದಲ್ಲಿ ಯಾವಾಗೆಲ್ಲ ಸಾಧ್ಯ ಆಗುತ್ತೋ ಅವಾಗೆಲ್ಲ ಮೂಗ್ ತುರ್ಸೋಕೆ ಪ್ರಯತ್ನ ಮಾಡ್ಕೊಂಡೇ ಬಂದಿದೆ. ಆದ್ರೆ ನಾವು ಅದನ್ನ ನಮ್ಮ ಪರವಾಗಿ ಮಾಡ್ಕೊಳ್ಳೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಾಗ ಕೆಲವು ಕಠಿಣ ನಿರ್ಧಾರಗಳನ್ನ ಕೈಗೊಳ್ಳಲೇಬೇಕಾಗತ್ತೆ. ಯಾವೆಲ್ಲ ಹೆಜ್ಜೆಗಳನ್ನ ಇಡ್ಬೋದು ಭಾರತ, ಜನರ ನಾಡಿ ಮಿಡಿತ ಏನಿದೆ ರಂಜಿತ್? ಆಶ್ಚರ್ಯ ಇಲ್ಲ ಇವತ್ತು. ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಕೂಡ ಇದ್ದಾರೆ, ಹಾಗೇನೆ ರಂಜಿತ್ ಕೂಡ ಇದ್ದಾರೆ. I'll go to Abhishek first. Abhishek, D G M O ಇದೆ, ಜೊತೆಗೆ ಹೈ ವೋಲ್ಟೇಜ್ ಮೀಟಿಂಗ್ ನಡೀತಾ ಇದೆ ಪಿಎಂ ಮನೆಯಲ್ಲಿ. ಪ್ರಶ್ನೆ ಇರ್ತಕ್ಕಂಥದ್ದು ಡಿಜಿಎಂಒದಲ್ಲಿ ಏನಾಗಬಹುದು, ಭಾರತದ ನಿಲುವೇನಿರುತ್ತೆ, ಪಾಕಿಸ್ತಾನ ಯಾವ ಒಂದು ನಿಲುವನ್ನ, ಅಂದ್ರೆ ಈಗೆಲ್ಲ ಬಾಲ ಮುದ್ರಿದೆ ಪಾಕಿಸ್ತಾನದ್ದು, ಏನಿಲ್ಲ. ಆದರೂ ಕೂಡ ಆದರೂ ಕೂಡ ಪಾಕಿಸ್ತಾನದ ಮುಂದಿನ ನಡೆ ಏನಿರಬಹುದು, ಜೊತೆಗೆ ರಾಜತಾಂತ್ರಿಕ ವಿಚಾರಗಳಿದ್ದಾವಲ್ಲ ಅವೆಲ್ಲ ಏನಾಗ್ತವೆ, ಏನು ನಿಮ್ಗೆ ದೆಹಲಿಯಿಂದ ಒಂದಷ್ಟು ಇನ್ಪುಟ್ಸ್ ಇರುತ್ತೆ, ಸೊ ಏನ್ ಮಾಹಿತಿ ಇದೆ?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಡಿಜಿಎಂಒ ಸಭೆ ಮೊದಲು ಸೇರಿರುವಂತಹ ಈ ಒಂದು ಸಭೆ ಪ್ರಧಾನಿಗಳ ಲೋಕ ಕಲ್ಯಾಣ ಮಾರ್ಗದ ನಿವಾಸದಲ್ಲಿ ಏನ್ ನಡೀತಾ ಇದೆ, ರಕ್ಷಣಾ ಸಚಿವ rajnath singh ಇರ್ಬೋದು, ಪ್ರಧಾನಿ Narendra Modi ರವರು, ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಇರ್ಬೋದು, ಮೂರು ಸೇನಾ ಪಡೆಗಳ ಮುಖ್ಯಸ್ಥರು ಈ ಒಂದು ಮೀಟಿಂಗ್ ನಲ್ಲಿ ಭಾಗಿಯಾಗಿರುವಂತದ್ದು. ಇಲ್ಲಿಯವರೆಗೂ ನಡೆದಿರುವಂತಹ ಮಾಹಿತಿಯನ್ನ ಕಲೆ ಹಾಕಲಾಗುತ್ತೆ. ಭಾರತದಿಂದ ಪಾಕಿಸ್ತಾನಕ್ಕೆ ನಡೆಸಿರುವಂತಹ ಪ್ರತಿದಾಳಿಯ ಕುರಿತು ಮಾಹಿತಿಯನ್ನ ನೀಡಲಾಗುತ್ತೆ. ಅದಾದ ನಂತರ ಒಂದು ವೇಳೆ ಪಾಕಿಸ್ತಾನದಿಂದ ceasefire ಉಲ್ಲಂಘನೆ ಮತ್ತೆ ಆದಂತಹ ಸಂದರ್ಭದಲ್ಲಿ ಭಾರತದ ಪ್ರತ್ಯುತ್ತರ ಯಾವ ರೀತಿ ಇದೆ, ನಾವು ಮಾಡಿಕೊಂಡಿರುವಂತಹ ಸಿದ್ಧತೆಗಳೇ ಅನ್ನುವಂತ ಮೊದಲನೇದಾಗಿ ಪ್ರಧಾನಿಗಳ ಗಮನಕ್ಕೆ ತರಲಾಗುತ್ತೆ. ಇದಾದ ನಂತರ ಡಿಜಿಎಂಒ ಅಂದ್ರೆ Director General of Military Operations ರವರ ವಿಚಾರದಲ್ಲಿ ಭಾರತದ ನಿಲುವೇನ್ ಬೇಕು, ಏನ್ ಇರಬೇಕು, ನಾವು ಏನ್ ಮಾತಾಡಬೇಕು, ಒಂದು ವೇಳೆ ಅವ್ರ ಕಡೆಯಿಂದ ಮತ್ತೊಮ್ಮೆ ಉಲ್ಲಂಘನೆ ಆದ್ರೆ ನಾವು ಯಾವ ರೀತಿಯಾದಂತಹ ಪ್ರತ್ಯುತ್ತರವನ್ನ ಕೊಡ್ತೇವೆ ಅಂತ ಕೂಡ ಅವರಿಗೆ ತಿಳಿಸಬೇಕಾಗುತ್ತೆ. ಒಂದಿಷ್ಟು ಡಿಪ್ಲೊಮ್ಯಾಟಿಕ್ ಮಾತುಕತೆಯನ್ನ ಕೂಡ ನಡೆಸಲಾಗುತ್ತೆ ಅನ್ನೋದು ಮಾಹಿತಿ ಸದ್ಯದ ಮಟ್ಟಿಗೆ ಇರುವಂತದ್ದು. ಆದ್ರೆ ಕೇವಲ ಶ್ರೀನಗರ ಅಲ್ಲ, ಜಮ್ಮು ಇರ್ಬೋದು, ಕಾಶ್ಮೀರ್ ಇರ್ಬೋದು, ರಜೌರಿ ಇರ್ಬೋದು, ಪೂಂಚ್ ಇರ್ಬೋದು, ಪಂಜಾಬ್ ಇರ್ಬೋದು, ಅಮೃತ್ಸರ್ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಗುಜರಾತ್ ಇರ್ಬೋದು, ಇಂತಹ ಅನೇಕ ಬಾರ್ಡರ್ ಏರಿಯಾಗಳಲ್ಲಿ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮ ಏನು, ಎಷ್ಟರ ಮಟ್ಟಿಗೆ ಸೇನೆಯನ್ನ ಅಲ್ಲಿ ಈಗಾಗಲೇ ನಾವು ನಿಯೋಜನೆಗೊಳಿಸಲಾಗಿದೆ, ಅವರಿಗೆ ಕೊಟ್ಟಿರುವಂತಹ ಕೆಲಸಗಳೇನು, ಅವರು ಅವರ ಕೆಲಸವನ್ನ ಯಾವ ರೀತಿ ನಿಭಾಯಿಸಬೇಕಾಗುತ್ತೆ, ಯಾರೆಲ್ಲ ಕಮಾಂಡರ್ಗಳಿದ್ದಾರೆ ಅವರಿಗೆ ನೀಡಿರುವಂತಹ ಫ್ರೀ ಹ್ಯಾಂಡ್, ಈ ಇಷ್ಟು ಮಾಹಿತಿಯನ್ನ ಇವತ್ತು ಪ್ರಧಾನಿಗಳಿಗೆ ತಿಳಿಸಿ ಅದಾದ ನಂತರ ಡಿಜಿಎಂಒ ಸಭೆಯಲ್ಲಿ ಅಥವಾ ಮೀಟಿಂಗ್ ನಲ್ಲಿ ಏನು ಮಾತಾಡಬೇಕು ಅಂತ ತಿಳಿಸಲಾಗುತ್ತೆ. ಒಂದು ವೇಳೆ ಪಾಕಿಸ್ತಾನ ಹಾಗೂ ಭಾರತದ ನಡುವೆ ಒಪ್ಪಂದ ಆಯ್ತು ಅನ್ನೋದೇ ಆಯ್ತು ಅಂದ್ರೆ ಯಾವ ವಿಚಾರದಲ್ಲಿ ಪಾಕಿಸ್ತಾನ ಮೂಗು ತೂರಿಸಬಾರ್ದು, ಯಾವ ವಿಚಾರದಲ್ಲಿ ಭಾರತ ನಾವು ಮುಂದೆ ನುಗ್ಗೋದಿಲ್ಲ ಅನ್ನೋದು ಮಾತುಕತೆ ಆಗುವಂತದ್ದು. ಇದಾದ ನಂತರ ಒಂದೇ ಒಂದು ದಿನ ceasefire ಉಲ್ಲಂಘನೆ ಏನಾದ್ರೂ ಆಯ್ತು ಅನ್ನೋದು ಕಂಡು ಬಂತು ಅಂದಾಗ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನೋದು ಮಾಹಿತಿಯನ್ನ, ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು. ಈ ಕಾರಣದಿಂದ ಕಮಾಂಡರ್ಗಳಿಗೆ ಫುಲ್ ಹ್ಯಾಂಡ್ ಫ್ರೀಡಮ್ ಅನ್ನ ಈಗ ಸೇನೆ ನೀಡಿರುವಂತದ್ದು. ಇವಿಷ್ಟು ಒಂದು ಕಡೆ ಆದ್ರೆ ಈ ಸದ್ಯದ ಮಟ್ಟಿಗೆ ಕಾಶ್ಮೀರ ಬೂದಿ ಮುಚ್ಚಿದ ಕೆಂಡದಂತಾಗಿರುವಂತದ್ದು ಖಂಡಿತವಾಗಿಯೂ ನಿಜ. ಯಾಕೆಂದ್ರೆ ನಾವು ಈ ಸದ್ಯ ಶ್ರೀನಗರದ ಏರ್ಪೋರ್ಟ್ ಬಳಿ ಇದ್ದೇವೆ. ಇಲ್ಲಿ ವರದಿ ಮಾಡೋದಕ್ಕೆ ಅನುಮತಿಯನ್ನ ಸೇನೆಯವರು ನೀಡ್ತಿಲ್ಲ. ಆದ್ರೂ ನಾವು ಅವ್ರನ್ನ ಮನವಿ ಮಾಡಿ ಇಲ್ಲಿ ವರದಿ ಮಾಡ್ತಿದ್ದೇವೆ. ಕಾರಣ ಏನಂತ ನೋಡಿದಾಗ ದೇಶ ಮೊದಲು ಅಂತ ನಂಬಿರುವಂತ republic Kannada ಈಗ ಅವರ ಕೆಲಸಕ್ಕೂ ಕೂಡ ಅಡ್ಡ ಬರುವಂತ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಅವ್ರು ಹೇಳ್ತಿರುವಂತದ್ದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಇಷ್ಟು ದಿನಗಳಿಂದ ಹೇಗಿತ್ತು, ಈಗ ಮತ್ತೊಂದು ಸ್ಟೆಪ್ ಮೇಲ್ಗಡೆ ಹೋಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯ ನಂತರ ಯಾವ ರೀತಿ ತಿರುವು ಬೇಕಾದ್ರೂ ಪಡೆಯುವಂತ ಸಾಧ್ಯತೆ ಇರೋದ್ರಿಂದ ಯಾರು ಕೂಡ ಇಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ವರದಿ ಮಾಡಬಾರ್ದು ಅಂತ ಮನವಿ ಮಾಡ್ತಿರುವಂತದ್ದು. ಇದು ಒಂದು ಕಡೆ ಆದ್ರೆ ಸಿವಿಲಿಯನ್ ಏರಿಯಾಗಳಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಲಾಗಿರುವಂತದ್ದು, ಶಾಲಾ ಕಾಲೇಜುಗಳ ರಜೆ ಮುಂದುವರಿಸಲಾಗಿರುವಂತದ್ದು, ಸರ್ಕಾರಿ ಕಚೇರಿಗಳಲ್ಲಿ ಅದರಲ್ಲೂ ಕೂಡ ಎಸೆನ್ಷಿಯಲ್ ಸರ್ವಿಸಸ್ ಮ್ಯಾನೇಜ್ಮೆಂಟ್ ಆಕ್ಟ್ ನಡಿ ಬರುವಂತಹ ಕೆಲಸಗಳು ಮಾತ್ರ ಈಗ ಆರಂಭ ಆಗಿರುವಂತದ್ದು. ಅದನ್ನು ಹೊರತುಪಡಿಸಿ ಬಹುತೇಕ ಜನರು ಮನೆಯಿಂದಲೇ ಕೆಲಸ ಮಾಡಬೇಕು. ಒಂದು ವೇಳೆ ಸೈರನ್ ಬಂತು ಅಂದ್ರೆ ಮನೆ ಒಳಗಡೆ ಕೂತ್ಕೊಳ್ಬೇಕಾಗತ್ತೆ, ದೀಪವನ್ನ ಆಫ್ ಮಾಡಬೇಕಾಗತ್ತೆ, ಸ್ಕ್ರೀನ್ಗಳನ್ನ ಮುಚ್ಚಬೇಕಾಗತ್ತೆ. ಇಂತಹ ಮಾಹಿತಿಯನ್ನ ಈಗಾಗಲೇ ಕಳೆದ ಅನೇಕ ದಿನಗಳಿಂದ ಯಾವ ರೀತಿ ತಿಳಿಸ್ಕೊಂಡ್ ಬಂದಿದ್ರು ಇವತ್ತಿಗೂ ಕೂಡ ಮುಂದುವರಿಸಿರುವಂತದ್ದು. ಭದ್ರತಾ ಕಾರಣದಿಂದ ನಾವು ಇಲ್ಲಿ ನಿಯೋಜನೆ ಆಗಿರುವಂತಹ ಸೇನೆಯನ್ನ ತೋರಿಸೋದಕ್ಕೆ ಆಗದಿಲ್ಲ. ಆದ್ರೂ ಕೂಡ ಈ ಸದ್ಯದ ಮಟ್ಟಿಗೂ ceasefire ಉಲ್ಲಂಘನೆ ಆಗಿಲ್ಲ ಅಂದ್ರೂ ಕೂಡ, ನಿನ್ನೆ ರಾತ್ರಿ ಡ್ರೋನ್ ದಾಳಿ ಆಗಿಲ್ಲ ಅಂದ್ರೂ ಕೂಡ ಭದ್ರತೆ ಈ ಹಿಂದೆ ಯಾವ ರೀತಿ ಮುಂದುವರೆದಿತ್ತು ಅದಕ್ಕಿಂತ ಒಂದು ಹೆಜ್ಜೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟಾಗಿ ಸಂಪರ್ಕದಲ್ಲಿರಿ ಅಭಿಷೇಕ್. ಹಾಗೇನೆ ರಂಜಿತ್ ಇದ್ದಾರೆ ನಮ್ ಜೊತೆ. ರಂಜಿತ್, ಇಡೀ ದೇಶದ ಮನಸ್ಸು ಏನು, ದೇಶದ ನಾಡಿ ಮಿಡಿತ ಏನು ಅನ್ನೋದು ನಮ್ಮ ಮುಖ್ಯಸ್ಥರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಅಂತ ಒಂದು ಸಬಲ ನಾಯಕತ್ವ ಇದೆ. ಸೊ ಮುಂದೆ ಇಡಬೇಕಾದ ಸ್ಟ್ರಾಟಜಿಕ್ ಆದಂತಹ ಹೆಜ್ಜೆ ಏನು ಅನ್ನೋದು ನಿಜ. ಅಮೆರಿಕ ಈ ಹಿಂದಿನಿಂದಲೂ ಕೂಡ ಪಾಕ್ನ ಚೂಟೋದು ಮತ್ತೆ ತೊಟ್ಟಿಲ್ ತಗೋದು ಎರಡು ಕೆಲಸ ಮಾಡ್ಕೊಂಡೇ ಬಂದಿದೆ. ಮತ್ತು ಕಾಶ್ಮೀರದ ವಿಷಯದಲ್ಲಿ ಯಾವಾಗೆಲ್ಲ ಸಾಧ್ಯ ಆಗುತ್ತೋ ಅವಾಗೆಲ್ಲ ಮೂಗ್ ತುರ್ಸೋಕೆ ಪ್ರಯತ್ನ ಮಾಡ್ಕೊಂಡೇ ಬಂದಿದೆ. ಆದ್ರೆ ನಾವು ಅದನ್ನ ನಮ್ಮ ಪರವಾಗಿ ಮಾಡ್ಕೊಳ್ಳೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಾಗ ಕೆಲವು ಕಠಿಣ ನಿರ್ಧಾರಗಳನ್ನ ಕೈಗೊಳ್ಳಲೇಬೇಕಾಗತ್ತೆ. ಯಾವೆಲ್ಲ ಹೆಜ್ಜೆಗಳನ್ನ ಇಡ್ಬೋದು ಭಾರತ, ಜನರ ನಾಡಿ ಮಿಡಿತ ಏನಿದೆ ರಂಜಿತ್?